ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನನ್ನ ಹೆಸರು ಸಮರ್ಥ. ನಾನು ಏಷ್ಯಾ ಖಂಡದ ಬಗ್ಗೆ ಮಾಹಿತಿ ನೀಡುತ್ತೇನೆ.
ನನ್ನ ಹೆಸರು ಕನಕಶ್ರೀ. ನಾನು ಆಫ್ರಿಕಾದ ಬಗ್ಗೆ ವಿವರಿಸುತ್ತೇನೆ.
ನನ್ನ ಹೆಸರು ಬಾಲಾಜಿ. ನಾನು ಉತ್ತರ ಅಮೆರಿಕದ ಬಗ್ಗೆ ಮಾಹಿತಿ ನೀಡುತ್ತೇನೆ.
ನನ್ನ ಹೆಸರು ರಂಜಿತಾ. ನಾನು ದಕ್ಷಿಣ ಅಮೆರಿಕದ ಬಗ್ಗೆ ಮಾಹಿತಿ ನೀಡುತ್ತೇನೆ.
ನನ್ನ ಹೆಸರು ಗೌತಮಿ. ನಾನು ಅಂಟಾರ್ಟಿಕ್ ಖಂಡದ ಬಗ್ಗೆ ಮಾಹಿತಿ ನೀಡುತ್ತೇನೆ.
ನನ್ನ ಹೆಸರು ಕನಕರಾಜು. ನಾನು ಯುರೋಪ್ ಖಂಡದ ಬಗ್ಗೆ ಮಾಹಿತಿ ನೀಡುತ್ತೇನೆ. ನನ್ನ ಹೆಸರು ವಿನಯ. ನಾನು ಆಸ್ಟ್ರೇಲಿಯಾ ಖಂಡದ ಬಗ್ಗೆ ಮಾಹಿತಿ ನೀಡುತ್ತೇನೆ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೇನೆ. ಈಗ ನಾನು ಏಷ್ಯಾ ಖಂಡದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೀಡುತ್ತೇನೆ. ಮೊದಲನೇದಾಗಿ ಏಷ್ಯಾ ಖಂಡ ಪ್ರಪಂಚದ ಅತಿ ದೊಡ್ಡ ಖಂಡವಾಗಿದೆ. ಆಯಿತು ಫ್ರೆಂಡ್ಸ್, ನೀವು ಏಷ್ಯಾ ಖಂಡನ ನೋಡಿದ್ದೀರಾ? ಸರಿ, ನಾನು ಈಗ ಏಷ್ಯಾ ಖಂಡದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡುತ್ತೇನೆ. ಏಷ್ಯಾ ಖಂಡವನ್ನು ವೈವಿಧ್ಯತೆ ಖಂಡವೆಂದು ಕರೆಯುತ್ತಾರೆ. ಏಕೆಂತ ಗೊತ್ತಾ ನಿಮಗೆ? ಏಕೆಂದರೆ ಜಾತಿ, ಧರ್ಮ, ಜನಸಂಖ್ಯೆ ಇರುವುದರಿಂದ ಅದು ಏಷ್ಯಾ ವೈವಿಧ್ಯತೆ ಖಂಡ ಎಂದು ಕರೆಯುತ್ತಾರೆ. ಆಯಿತು, ನೋಡಿ ಇಲ್ಲಿ ಏಷ್ಯಾ ಖಂಡ ಇಲ್ಲಿಂದ ಇಲ್ಲಿವರೆಗಿರುತ್ತೆ. ಫ್ರೆಂಡ್ಸ್, ಏಷ್ಯಾ ಖಂಡದಲ್ಲಿ ನಮ್ಮ ಭಾರತವು ಕೂಡ ಒಂದಾಗಿದೆ. ನೋಡಿ, ಇಲ್ಲಿ ಭಾರತವಿದೆ. ಏಷ್ಯಾ ಖಂಡದಲ್ಲಿ 48 ದೇಶಗಳಿದ್ದಾವೆ. ಆಯಿತು ಫ್ರೆಂಡ್ಸ್, ಏಷ್ಯಾದಲ್ಲಿ ಎಷ್ಟು ಎಷ್ಟು ದೇಶಗಳಿವೆ? ಸರಿ, ಆಯ್ತು ಫ್ರೆಂಡ್ಸ್. ಏಷ್ಯಾಗಳಲ್ಲಿ ಯಾವ್ಯಾವ ಬೆಳೆ ಬೆಳೀತಾರಂತ ನಿಮ್ಗೆ ಗೊತ್ತಾ? ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಬೆಳೆಗಳು ಇಲ್ಲಿ ಭತ್ತದ ಬೆಳೆ ಐತೆ, ಚಹಾ ತೋಟ ಐತೆ, ಕಾಫಿ ತೋಟ ಐತೆ, ಮತ್ತು ಇನ್ನು ಸುಮಾರು ಬೆಳೆಗಳು ಬೆಳೀತವೆ. ಭತ್ತ, ಗೋಧಿ ಮತ್ತು ಹತ್ತಿ, ಸೆಣಬು, ನಾರು ಬೆಳೆ, ಕಬ್ಬು. ಏಷ್ಯಾ ಖಂಡ ಭಾರತದ ಮಸಿನ್ರಾಮ್ ಪ್ರದೇಶದ ಪ್ರಪಂಚದ ಅತಿ ಹೆಚ್ಚು ಮಳೆ ಪಡೆಯುತ್ತದೆ. ಈಗ ಏಷ್ಯಾ ಖಂಡದಲ್ಲಿ ಅರಣ್ಯಗಳಿದ್ದಾವೆ ನೋಡಿ ಫ್ರೆಂಡ್ಸ್. ಟೈಗರ್ ಅರಣ್ಯ ಇದೆ, ಮಾನ್ಸೂನ್ ಅರಣ್ಯ ಇದೆ ಫ್ರೆಂಡ್ಸ್. ಇಲ್ಲಿ ಜಿಂಕೆ ಕಾಣಿಸ್ತಿದ್ದಾವೆ, ಇಲ್ಲಿ ಆನೆ ಕಾಣಿಸ್ತಿದೆ. ಸಮಭಾಜಕ ವೃತ್ತ ಪ್ರದೇಶ ಅರಣ್ಯ ಆಗಿದೆ. ಇಲ್ಲಿ ಪ್ರಮುಖ ಖನಿಜಗಳೇನೆಂದರೆ ಮ್ಯಾಗ್ನೀಸ್, ಬೈಕ್ಸೈಟ್, ಕಲ್ಲಿದ್ದಲು, ಪೆಟ್ರೋಲಿಯಂ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಕಲ್ಲಿದ್ದಲು ನೀವು ನೋಡಿದ್ದೀರಾ ಫ್ರೆಂಡ್ಸ್? ನೋಡಿ ಇಲ್ಲಿದೆ ಕಲ್ಲಿದ್ದಲು, ಇದು ಕಲ್ಲಿದ್ದಲು ಫ್ರೆಂಡ್ಸ್. ಆಮೇಲೆ ಏಷ್ಯಾ ಖಂಡವು ವಿಶಾಲವಾದ ಖಂಡವಾಗಿದೆ. ಭಾರತವು ನೋಡಿ ಫ್ರೆಂಡ್ಸ್, ಇಲ್ಲಿ ಏಷ್ಯಾ ಖಂಡದಲ್ಲಿ 48 ದೇಶಗಳಿದ್ದಾವೆ ಅಂದ್ನಲ್ಲ. ಇಲ್ಲಿ ನೋಡಿ ಏಷ್ಯಾ, ಚೈನಾ, ಭಾರತ ಇದೆ, ಟರ್ಕಿ ಇದೆ, ಮತ್ತು ಇರಾನ್ ಇದೆ. ಅಷ್ಟೇ ಫ್ರೆಂಡ್ಸ್ ನನಗೆ ಗೊತ್ತಿರೋದು. ಇದನ್ನು ನನಗೆ ಈ ಪುಟ್ಟ ಮಾಹಿತಿಯನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮಗೆಲ್ಲರೂ ಧನ್ಯವಾದಗಳು.